ವಚನ ಮಳೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ Sathyave, ಸತ್ಯ Sathyave, ಸತ್ಯ Sathyave.
Agape gospel ಮಿನಿಸ್ಟ್ರೀಸಿನ Sathyam Sathyave ಅನ್ನುವಂಥ ಸುವಾರ್ಥ ಸಂದೇಶಕ್ಕೆ ನಿಮಗೆಲ್ಲರಿಗೂ ಸ್ವಾಗತ.
Sathyave, ಸತ್ಯ Sathyave, ಸತ್ಯ Sathyave.
ದೇವರ ಅತಿ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಮ್ಮೆ Sathyam Sathyave ಅನ್ನುವಂಥ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಸ್ವಾಗತಿಸುತ್ತೇನೆ. ಇವತ್ತು ನಾನು ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ಳುವಂಥ ವಿಷಯ ಏನಂತಂದರೆ, ಮನುಷ್ಯನು ಹೇಗೆ ನೀತಿವಂತನಾಗ್ತಾನೆ ಅನ್ನುವಂಥ ವಿಷಯದ ಮೇಲೆ ನಾನು ಮಾತನಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ಈ ನಂಬಿಕೆಯ ಮೂಲಕ ಮನುಷ್ಯನು ನೀತಿವಂತನಾಗ್ತಾನೆ ಅನ್ನುವಂಥದ್ದು ನನ್ನ ವಿಷಯ. ಒಬ್ಬ ಮನುಷ್ಯ ನೀತಿವಂತನಾಗಬೇಕಾದ್ರೆ ಆತನು ನಂಬುವುದರ ಮೂಲಕ, ಆತನ ನಂಬಿಕೆಯ ಮೂಲಕ ಮಾತ್ರ ಆತನು ನೀತಿವಂತನಾಗ್ತಾನೆ ಅನ್ನುವಂಥ ವಿಷಯದಲ್ಲಿ ನಾನಿವತ್ತು ಮಾತನಾಡೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಲೋಕದಲ್ಲಿ ಇದೊಂದು ಚರ್ಚೆಯ ವಿಷಯ, ಹೇಗೆ ಮನುಷ್ಯನು ನೀತಿವಂತನಾಗ್ತಾನೆ ಅನ್ನುವಂಥದ್ದು ಕ್ರೈಸ್ತಿಯ ಗೋಳದಲ್ಲಿ ಒಂದು ಚರ್ಚೆಗೆ ಇರುವಂಥ ಒಂದು ವಿಷಯವಾಗಿದೆ. ಅನೇಕರು ಈ ನೀತಿವಂತಿಕೆ ಯಾವುದರಿಂದ ಆಗ್ತದೆ ಅಂತೇಳಿ ಚರ್ಚೆ ಮಾಡುವಾಗ ಅವರು ಅವರವರ ಒಂದು ಪಂಗಡದ ರೀತಿಯಲ್ಲಿ ಅವರವರ ಡಿನಾಮಿನೇಷನ್ ಏನು ಹೇಳುತ್ತೋ ಅದನ್ನು ಫಾಲೋ ಮಾಡ್ತಾರೆ. ಆದರೆ ಇಲ್ಲಿ ಒಂದು ವೇದ ಭಾಗದಲ್ಲಿ ಒಬ್ಬ ಮನುಷ್ಯನು ಹೇಗೆ ನೀತಿವಂತನಾಗ್ತಾನೆ ಅನ್ನುವಂಥದ್ದನ್ನು ಪೌಲನು ಸ್ಪಷ್ಟವಾಗಿ ರೋಮಾಪುರದ ಪತ್ರಿಕೆಯಲ್ಲಿ 4ನೇ ಅಧ್ಯಾಯದಲ್ಲಿ ಬರೆಯಲ್ಪಟ್ಟಿದ್ದಾನೆ. ರೋಮಾಪುರದ ಪತ್ರಿಕೆ 4ನೇ ಅಧ್ಯಾಯ 1ರಿಂದ 8 ವಾಕ್ಯಗಳು. ಹಾಗಾದರೆ ವಂಶಾನುಕ್ರಮವಾಗಿ ನಮಗೆ ಮೂಲ ಪಿತೃವಾಗಿರುವ ಅಬ್ರಹಾಮನು ಏನು ಪಡ್ಕೊಂಡನೆಂದು ಹೇಳಬೇಕು? ಅಬ್ರಹಾಮನು ಪುಣ್ಯ ಕ್ರಿಯೆಗಳಿಂದಲೇ ನೀತಿವಂತನಾದ ಪಕ್ಷದಲ್ಲಿ ಹೊಗಳಿಕೊಳ್ಳುವುದಕ್ಕೆ ಅವನಿಗೆ ಆಸ್ಪದವಿರುವುದು, ಆದರೆ ದೇವರ ಮುಂದೆ ಹೊಗಳಿಕೊಳ್ಳುವುದಕ್ಕೆ ಆಸ್ಪದವಿರುವುದಿಲ್ಲ.
ಇದರ ವಿಷಯದಲ್ಲಿ ಶಾಸ್ತ್ರವು ಹೇಳುವುದನ್ನು ಆಲೋಚಿಸಿರಿ. ಅಬ್ರಹಾಮನು ದೇವರನ್ನು ನಂಬಿದನು, ಆ ನಂಬಿಕೆ ಅವನ ಲೆಕ್ಕಕ್ಕೆ ನೀತಿ ಎಂದು ಎಣಿಸಲ್ಪಟ್ಟಿತು ಎಂದು ಹೇಳುತ್ತದೆ. ಕೆಲಸ ಮಾಡಿದವನಿಗೆ ಬರುವ ಕೂಲಿಯು ದಯದಿಂದ ದೊರಕುವಂಥದ್ದೆಂದು ಎಣಿಕೆಯಾಗುವುದಿಲ್ಲ, ಅದು ಸಲ್ಲತಕ್ಕದೇ ಎಂದು ಎಣಿಕೆಯಾಗುವುದು. ಆದರೆ ಯಾವನು ಪುಣ್ಯ ಕ್ರಿಯೆಗಳನ್ನು ಮಾಡಿದವನಾಗಿರದೆ ಪಾಪಾತ್ಮರನ್ನು ನೀತಿವಂತರೆಂದು ನಿರ್ಣಯಿಸುವಾತನಲ್ಲಿ ನಂಬಿಕೆ ಇಡುತ್ತಾನೋ, ಮತ್ತೊಮ್ಮೆ ಓದ್ತೀನಿ, ಪಾಪಾತ್ಮರನ್ನು ನೀತಿವಂತರೆಂದು ನಿರ್ಣಯಿಸುವಾತನಲ್ಲಿ ನಂಬಿಕೆ ಇಡುತ್ತಾನೋ ಅವನ ನಂಬಿಕೆಯೇ ನೀತಿ ಎಂದು ಎಣಿಸಲ್ಪಡುವುದು. ದೇವರು ಯಾವನನ್ನು ಪುಣ್ಯ ಕ್ರಿಯೆಗಳಿಲ್ಲದೆ ನೀತಿವಂತನೆಂದು ಎಣಿಸುತ್ತಾನೋ ಅವನು ಧನ್ಯನೆಂದು ದಾವೀದನು ಸಹ ಹೇಳಿದ್ದಾನೆ. ಹೇಗೆಂದರೆ ಯಾರ ಅಪರಾಧಗಳು ಪರಿಹಾರವಾಗಿದೆಯೋ, ಯಾರ ಪಾಪಗಳು ಕ್ಷಮಿಸಲ್ಪಟ್ಟಿವೆಯೋ ಅವರೇ ಧನ್ಯರು. ಕರ್ತನು ಯಾವನ ಪಾಪವನ್ನು ಲೆಕ್ಕಕ್ಕೆ ತರುವುದಿಲ್ಲವೋ ಆ ಮನುಷ್ಯನೇ ಧನ್ಯನು. ಪ್ರೇರೆಯಲ್ಲಿ ನಾವು ಓದಿದಂಥ ವೇದ ಭಾಗದಲ್ಲಿ ನಾವು ಒಂದು ಭಾಗವನ್ನು ನಾವು ನೋಡಿದ್ದೇವೆ. ಈ ವೇದ ಭಾಗವನ್ನ ಮೂರು ಭಾಗವಾಗಿ ನಾವು ವಿಂಗಡಿಸ್ಬೋದು. ಮೂರು ಭಾಗ ಏನೇನಪ್ಪ ಮೂರು ಭಾಗ ವಿಂಗಡಿಸೋದಂದ್ರೆ, ಒಂದು 4ನೇ ಅಧ್ಯಾಯದ 1ನೇ ವಾಕ್ಯದಿಂದ 8ನೇ ವಾಕ್ಯದವರೆಗೆ ಒಂದನೇ ಭಾಗ. ಅವನು ಕೃತ್ಯಗಳ ಮೂಲಕ ಅಲ್ಲ, ಆದರೆ ನಂಬಿಕೆಯಿಂದ ನೀತಿವಂತನೆಂದು ಎಣಿಸಲ್ಪಟ್ಟನು ಅನ್ನುವಂಥದ್ದು 1ರಿಂದ 8 ವಾಕ್ಯಗಳು ನಮಗೆ ತಿಳಿಸ್ಕೊಡ್ತದೆ. ಅದೇ ರೀತಿಯಾಗಿ ಎರಡನೇ ಭಾಗ 9ನೇ ವಾಕ್ಯದಿಂದ 17ನೇ ವಾಕ್ಯದವರೆಗೆ ಅವನು ಧರ್ಮಶಾಸ್ತ್ರದಿಂದ ಅಲ್ಲ, ಆದರೆ ಕೃಪೆಯಿಂದ ನೀತಿವಂತನಾದನು ಅನ್ನುವಂಥದ್ದು ಎರಡನೇ ಭಾಗ. ಮೂರನೇದಾಗಿ 18ನೇ ವಾಕ್ಯದಿಂದ 25ನೇ ವಾಕ್ಯದವರೆಗೆ ಅವನು ಮಾನವನ ಪ್ರಯತ್ನದಿಂದಲ್ಲ, ಮಾನವನ ಮನುಷ್ಯನ ಪ್ರಯತ್ನದಿಂದ ಅಲ್ಲ, ಆದರೆ ಪುನರುತ್ಥಾನವಾದ ಶಕ್ತಿಯಿಂದ, ಪುನರುತ್ಥಾನವಾದ ಕ್ರಿಸ್ತನ ಶಕ್ತಿಯಿಂದ ನೀತಿವಂತನೆಂದು ಎಣಿಸಲ್ಪಟ್ಟನು ಅನ್ನುವಂಥದ್ದನ್ನ ಈ ಮೂರು ಭಾಗವಾಗಿ ವಿಂಗಡಿಸಿ ಪೌಲನು ರೋಮನಲ್ಲಿ ಇರುವಂತ ಆ ಒಂದು ಜನಗಳಿಗೆ, ವಿಶ್ವಾಸಿಗಳಿಗೆ ಆತನು ನಂಬಿಕೆಯಿಂದ ಮಾತ್ರ ಒಬ್ಬ ನೀತಿವಂತನಾಗೋದಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ದೃಢೀಕರಿಸ್ತಾ ಇದ್ದಾನೆ. ಹಾಗಾಗಿ ಮೊದಲನೇದಾಗಿ ನೀವು ಇಲ್ಲಿ ಗಮನಿಸ್ರಿ, ಆತನು ಕೃತ್ಯಗಳ ಮೂಲಕ ಅಲ್ಲ, ಆದರೆ ನಂಬಿಕೆಯಿಂದ ನೀತಿವಂತನೆಂದು ಎಣಿಸಲ್ಪಟ್ಟನು ಅನ್ನುವಂಥದ್ದನ್ನ ಪೌಲ ಅದನ್ನ ಸಿದ್ಧಪಡಿಸಿ ತೋರಿಸಲು ಆತನು ಏನ್ ಮಾಡ್ತಾ ಇದ್ದಾನೆ, ಎರಡು ಸಾಕ್ಷಿಗಳನ್ನ ಇಲ್ಲಿ ಬರಮಾಡ್ತಾ ಇದ್ದಾನೆ. ಒಂದು, ದಾವೀದ, ಎರಡು ಮೋಶೆ. ಇವರಿಬ್ಬರನ್ನ ಕರೆತಂದು ಆತನು ಇವರನ್ನ ಒಂದು ಸಾಕ್ಷಿಯಾಗಿ ಇಟ್ಕೊಂಡು, ಮತ್ತೆ ಅಬ್ರಹಾಮನನ್ನು ಕೂಡ ಸಾಕ್ಷಿಯಾಗಿ ಇಟ್ಕೊಂಡು, ಅಬ್ರಹಾಮನು ಕೃತ್ಯಗಳಿಂದ ಅಲ್ಲ, ಆತನು ನೀತಿವಂತನಾಗಿದ್ದು ಅದು ದೇವರ ಮೇಲೆ ನಂಬಿಕೆ ಇಡೋದ್ರಿಂದ. ಅದಕ್ಕೆ ಇಲ್ಲಿ ಹೇಳ್ತಾನೆ, ಅಬ್ರಹಾಮನು ಪುಣ್ಯಕ್ರಿಯೆಗಳಿಂದಲೇ ನೀತಿವಂತನಾದ ಪಕ್ಷದಲ್ಲಿ ಹೊಗಳಿಕೊಳ್ಳುವುದಕ್ಕೆ ಅವನಿಗೆ ಆಸ್ಪದವಿರುವುದು, ಆದರೆ ದೇವರ ಮುಂದೆ ಹೊಗಳಿಕೊಳ್ಳುವುದಕ್ಕೆ ಅವನಿಗೆ ಆಸ್ಪದವಿಲ್ಲ. ಅಬ್ರಹಾಮ ಹಾಗಾದ್ರೆ ಅಬ್ರಹಾಮ ಅವನು ನೀತಿವಂತನೆಂದು ಎಣಿಸಲ್ಪಟ್ಟಿದ್ದು ತನ್ನ ಕೃತ್ಯಗಳಿಂದ ಅಂತಂದ್ರೆ ಆತನಿಗೆ ಹೊಗಳಿಕೊಳ್ಳುವುದಕ್ಕೆ ಆಸ್ಪದವಿರುತ್ತೆ, ಆತನು ಹೊಗಳ್ಕೊಳ್ಬೋದು, ಆದ್ರೆ ಅವನಿಗೆ ಹೊಗಳ್ಕೊಳ್ಳೋಕೆ ಆಸ್ಪದವಿಲ್ಲ. ಕಾರಣ ಅದು ಆತನ ಕೃತ್ಯಗಳಿಂದ ಸಿಕ್ಕಿದ್ದಲ್ಲ, ಅದು ಯಾರಿಂದ ಸಿಕ್ಕಿದ್ದು? ಅದು ಕ್ರಿಸ್ತನ ಮೇಲೆ, ದೇವರ ಮೇಲೆ, ದೇವರ ವಾಗ್ದಾನದ ಮೇಲೆ ಆತನು ನಂಬಿಕೆ ಇಡುವುದರ ಮೂಲಕ ಆತನಿಗೆ ಸಿಕ್ಕಿದ್ದು. ನೀವು ಬೇಕಾದ್ರೆ ವೇದ ಭಾಗವನ್ನ ನೀವು ನೋಡ್ಬೋದು. 14ನೇ ಅಧ್ಯಾಯದಲ್ಲಿ ಆದಿಕಾಂಡದಲ್ಲಿ ಅಲ್ಲಿ ಒಂದು ಯುದ್ಧ ಆಗುತ್ತೆ. ಯುದ್ಧ ನಡೆದ ನಂತರ ಆತನು ಏನ್ ಮಾಡ್ತಾನೆ, ದೇವರು ಆತನಿಗೆ ಒಂದು ವಾಗ್ದಾನವನ್ನ ಮಾಡ್ತಾನೆ. ಏನಂತ ಅಂತಂದ್ರೆ, ನಿನಗೆ ಹೇರಳವಾದಂತ ಬಹುಮಾನವನ್ನ ಕೊಡ್ತೀನಿ, ನಾನು ನಿನಗೆ ಗುರಾಣಿಯಾಗಿರ್ತೀನಿ ಅಂತ ಹೇಳಿ ಆತನು ವಾಗ್ದಾನ ಮಾಡ್ತಾನೆ. ಆದ್ರೆ ಆ 15ನೇ ಅಧ್ಯಾಯದಲ್ಲಿ ನೀವು ಗಮನಿಸ್ರಿ, ಅಲ್ಲಿ ಆ ಒಂದು ಬಹುಮಾನಕ್ಕಿಂತ ಆತನಿಗೆ ಏನ್ ಬೇಕಾಗಿತ್ತು ಅಂತಂದ್ರೆ ಒಬ್ಬ ವಾರಸುದಾರ ಬೇಕಾಗಿತ್ತು, ತನ್ನ ಕುಟುಂಬಕ್ಕೆ ಒಬ್ಬ ವಾರಸುದಾರ ಬೇಕಾಗಿತ್ತು. ಅದಕ್ಕೋಸ್ಕರ ಆತನ್ ಕೇಳಿದಾಗ ಆತನು ದೇವರು ಅವನಿಗೆ ವಾಗ್ದಾನ ಮಾಡ್ತಾನೆ. ಏನಂತ, ನೀನು ಆತನನ್ನ ಹೊರಗೆ ಕರೆತಂದು ಆತನಿಗೆ ಹೇಳ್ತಾನೆ, ನಕ್ಷತ್ರಗಳಿಗೆ ನೋಡಬೇಕೆಂದು ಆ ದೇವರು ಅವನಿಗೆ ಹೇಳ್ತಾನೆ. ಹೇಳಿ, ನಿನ್ನ ಸಂತತಿಯು ಅದರಂತೆ ಆಗ್ತದೆ, ನಕ್ಷತ್ರವನ್ನ ಎಣಿಸೋದು ನಿನಗಾಗ್ತದ? ಆಗೋದಿಲ್ಲ, ಅದರಂತೆ ನಿನ್ನ ಸಂತತಿಯನ್ನ ಮಾಡ್ತೀನಿ ಅಂತ ಹೇಳಿ ದೇವರು ವಾಗ್ದಾನ ಮಾಡ್ತಾರೆ. ಆ ವಾಗ್ದಾನವನ್ನ ಅಬ್ರಹಾಮನ್ ಏನ್ ಮಾಡ್ತಾನೆ? ನಂಬುತ್ತಾನೆ. ಆ ವಾಗ್ದಾನದ ಮೇಲೆ ನಂಬಿಕೆ ಇಟ್ಟ ನಂತರವೇ ಅವನಿಗೆ ಆ ಒಂದು ನೀತಿವಂತನು ಅನ್ನುವಂತ ಒಂದು ನೀತೀಕರಿಸ್ತಾನೆ. ಆ ನೀತಿವಂತನೆನ್ನುವಂತ ನಿರ್ಣಯ ಅಲ್ಲಿ ಅವನಿಗೆ ಉಂಟಾಗ್ತದೆ. ದಯವಿಟ್ಟು ನೀವು ಗಮನಿಸ್ರಿ, 15ನೇ ಅಧ್ಯಾಯದಲ್ಲಿ ನೀವು ಓದುವಾಗ 5ನೇ ವಾಕ್ಯ 6ನೇ ವಾಕ್ಯ ಬಹಳ ಪ್ರಾಮುಖ್ಯವಾದಂಥ ವಾಕ್ಯ. ಅದರಲ್ಲಿ ಹೇಳುತ್ತೆ, ಹೊರಗೆ ಕರೆತಂದು ಆಕಾಶದ ಕಡೆಗೆ ನೋಡು, ನಕ್ಷತ್ರಗಳನ್ನು ಲೆಕ್ಕಿಸುವುದು ನಿನ್ನಿಂದಾದರೆ ಲೆಕ್ಕಿಸು, ನಿನ್ನ ಸಂತಾನವು ಅಷ್ಟಾಗುವುದು ಅಂದನು. ಅಬ್ರಹಾಮನು ಯೆಹೋವನನ್ನು ನಂಬಿದನು. ಬಹಳ ಪ್ರಾಮುಖ್ಯವಾದಂಥ ವಾಕ್ಯ. ಅಬ್ರಹಾಮನು ಯೆಹೋವನನ್ನು ನಂಬಿದನು. ಯೆಹೋವನು ಅವನ ನಂಬಿಕೆಯನ್ನು ಅವನ ಲೆಕ್ಕಕ್ಕೆ ನೀತಿ ಎಂದು ಎಣಿಸಲ್ಪಟ್ಟನು.
ದಯವಿಟ್ಟು ಆ ಭಾಗವನ್ನ ನೀವು ಗಮನಿಸ್ರಿ, ಆ ವಾಕ್ಯವನ್ನ ನೀವು ಗಮನಿಸ್ರಿ. ಅಲ್ಲಿ ಹೇಳ್ತಾ ಇದೆ, ಅಬ್ರಹಾಮನು ಯೆಹೋವನನ್ನು ನಂಬಿದನು, ಯೆಹೋವನು ಅವನ ನಂಬಿಕೆಯನ್ನು ಲೆಕ್ಕಕ್ಕೆ, ಅವನ ನಂಬಿಕೆಯನ್ನು ಅವನ ಲೆಕ್ಕಕ್ಕೆ. ಅಲ್ಲಿ ಕೃತ್ಯಗಳು ಬರ್ತಾ ಇಲ್ಲ, ಅಲ್ಲಿ ಏನು ಬರ್ತಾ ಇದೆ? ನಂಬಿಕೆ. ನಂಬಿಕೆಯನ್ನ ಅವನ ಲೆಕ್ಕಕ್ಕೆ ಎಣಿಸಲ್ಪಟ್ಟನು. ನಂಬಿದನು ಅನ್ನುವಂಥದ್ದು ಆ ಹೀಬ್ರೂ ಪದದ ಒಂದು ಅರ್ಥ ಏನಂತಂದ್ರೆ ಆಮೇನ್, ಹಾಗೆಯೇ ಆಗಲಿ, ಆಮೇನ್, ಹಾಗೆಯೇ ಆಗಲಿ ಅನ್ನುವಂಥದ್ದು ಆ ಒಂದು ಮಾತಿನ ಅರ್ಥ. ಹಾಗೆ ನಂಬಿದನು, ಆತನು ಏನು ವಾಗ್ದಾನ ಮಾಡಿದ್ನೋ ದೇವರು ಅದನ್ನ ನಂಬಿದ, ಅದು ಈತನ ಲೆಕ್ಕಕ್ಕೆ ಎಣಿಸಲ್ಪಟ್ಟಿತ್ತು ಅಂತ ಹೇಳ್ತದೆ. ನೀತಿವಂತನೆಂದು ಎಣಿಸಲ್ಪಟ್ಟನು ಅಂತಂದ್ರೆ ಈತನ ಲೆಕ್ಕಕ್ಕೆ ಆ ನಂಬಿಕೆ, ಇವನು ನಂಬಿದ ನಿಮಿತ್ತ ಆ ನೀತಿವಂತನ ಒಂದು ಇದು ಆತನ ವಿಷಯದಲ್ಲಿ ಎಣಿಸಲ್ಪಟ್ಟಿತು ಅಂತೇಳಿ ನಾವು ನೋಡ್ತೀವಿ. ಪ್ರಿಯರೇ, ಅಬ್ರಹಾಮನು ನೀತಿವಂತನಾಗೋದಕ್ಕೆ ಯಾವ ಕೃತ್ಯಗಳು ಕೂಡ ಮಾಡಲಿಲ್ಲ. ಆತನು ತನ್ನ ಕುಟುಂಬ, ತನ್ನ ಮನೆಯನ್ನ ಬಿಟ್ಟಿದ್ರಿಂದ ದೇವರು ಅವನನ್ನ ನೀತಿವಂತನೆಂದು ಕರೆದಿಲ್ಲ. ದೇವರು ಆತನು ತನ್ನ ಒಬ್ಬನೇ ಮಗನಾದಂತ ಇಸಾಕನನ್ನ ಬಲಿ ಕೊಡೋದಕ್ಕೆ ಹೋಗೋದಕ್ಕಿಂತ ಮುಂಚೆ ಆತನು ನೀತಿವಂತನೆಂದು ದೇವರು ಕರೆದಿದ್ದಾನೆ. ಹಾಗಾಗಿ ಅದು ತನ್ನ ಮಗನಾದ ಇಸಾಕನನ್ನ ಬಲಿ ಕೊಡೋದಕ್ಕಿಂತ ಮುಂಚೆ ಆ ಬಲಿ ಕೊಡೋದಕ್ಕೆ ಹೋದಾಗ ಆ ನೀತಿವಂತನೆಂದು ನಿರ್ಣಯಿಸಲ್ಪಟ್ಟಿಲ್ಲ. ಇಲ್ಲವೇ ಸೋದೋಮ್ ಗೊಮೋರದಲ್ಲಿದ್ದಂಥ ಲೋಟನಿಗೋಸ್ಕರ ಬೇಡ್ಕೊಳ್ಳುವಾಗ ಅದು ಸಿಕ್ಕಿಲ್ಲ, ಕೃತ್ಯಗಳಿಂದ ಸಿಕ್ಕಿದೆ ಅನ್ನೋದಕ್ಕೋಸ್ಕರ ಅನ್ನೋದಾದ್ರೆ ಆತನು ಯಜ್ಞಗಳನ್ನ ಅರ್ಪಿಸುವಾಗ ಅದು ಸಿಕ್ಕಿಲ್ಲ. ಆತನು ದೇವರಿಗೆ ಯಜ್ಞವನ್ನ ಅರ್ಪಿಸ್ತಾನೆ, ಯಜ್ಞವನ್ನ ಅರ್ಪಿಸಿರೋದ್ರಿಂದ ಆತನಿಗೆ ನೀತಿವಂತಕ್ಕೆ ಒಂದು ಪಟ್ಟ ಸಿಕ್ಕಿಲ್ಲ, ನೀತಿವಂತನೆಂದು ನಿರ್ಣಯಿಸಲ್ಪಟ್ಟಿಲ್ಲ. ಆತನು ನೀತಿವಂತನೆಂದು ನಿರ್ಣಯಿಸಲ್ಪಟ್ಟಿದ್ದು ಅದು ದೇವರ ವಾಗ್ದಾನದ ಮೇಲೆ ನಂಬಿಕೆ ಇಟ್ಟಿದ್ರಿಂದ. ಇದು ರೋಮ್ನಲ್ಲಿರುವಂತಹ ಜನಗಳಿಗೆ, ಆ ಸಭೆಯವರಿಗೆ ಪೌಲ ಏನ್ ಮಾಡ್ತಿದ್ದಾನೆ? ಸ್ಪಷ್ಟೀಕರಿಸ್ತಾ ಇದ್ದಾನೆ, ದೃಢಪಡಿಸ್ತಾ ಇದ್ದಾನೆ. ಅಬ್ರಹಾಮ ಕೃತ್ಯದಿಂದಲ್ಲ, ಆತನು ನಂಬಿಕೆಯಿಂದ ಮಾತ್ರ ರಕ್ಷಿಸಲ್ಪಟ್ಟ, ನಂಬಿಕೆಯಿಂದ ಮಾತ್ರ ಆತನು ನೀತಿವಂತನೆಂದು ಎಣಿಸಲ್ಪಟ್ಟ ಅಂತೇಳಿ ಅದನ್ನ ಸ್ಪಷ್ಟೀಕರಿಸ್ತಾ ಇದ್ದಾನೆ. ಹಾಗಾಗಿ ಪ್ರಿಯರೇ, ನಾವು ತಿಳ್ಕೊಳ್ಬೇಕು, ನಾವು ಮಾಡುವಂತ ದಾನ ಧರ್ಮಗಳಾಗಿರ್ಬೋದು, ನಾವು ಮಾಡುವಂತ ಕೃತ್ಯಗಳಾಗಿರ್ಬೋದು, ಒಳ್ಳೆಯ ಕೆಲಸಗಳಾಗಿರ್ಬೋದು, ಇಲ್ಲವೇ ಅನೇಕ ಒಳ್ಳೆಯ ಕ್ರಿಯೆಗಳಾಗಿರ್ಬೋದು. ಕೆಲವು ಕಡೆ ನಾವು ನೋಡುವಾಗ ಅನೇಕರು ತಿಳ್ಕೊಂಡಿರೋ ತಪ್ಪು ಅಭಿಪ್ರಾಯ ಏನಂತಂದ್ರೆ, ನಾನು ಸಭೆಗೆ ಹೋಗೋದ್ರಿಂದ ನಾನು ರಕ್ಷಣೆ ಹೊಂದ್ತೇನೆ, ನಾನು ಕಾಣಿಕೆ ಕೊಡೋದ್ರಿಂದ ನಾನು ರಕ್ಷಣೆ ಹೊಂದ್ತೇನೆ, ಇವೆಲ್ಲ ಕೃತ್ಯಗಳು. ಇವೆಲ್ಲ ಇನ್ನು ಅನೇಕ ವಿಷಯಗಳನ್ನ ಅವರು ಹೇಳ್ಬೋದು bible ಓದೋದ್ರಿಂದ, ಪ್ರಾರ್ಥನೆ ಮಾಡೋದ್ರಿಂದ. ಪ್ರಿಯರೇ, ಪ್ರಾರ್ಥನೆ ಮಾಡೋದ್ರಿಂದ ನೀವು ದೇವರ ಜೊತೆ ಒಂದು ಸಂಪರ್ಕವನ್ನ ಇಟ್ಕೊಳ್ತೀರೇ ಹೊರತು ನೀವು ದೇವರ ಹತ್ರ ಏನ್ ಮಾಡ್ಬೇಕು? ಕ್ಷಮಾಪಣೆಯನ್ನ ಕೇಳಬೇಕು. ಕ್ಷಮಾಪಣೆಯನ್ನ ಕೇಳುವಾಗ ಮಾತ್ರ ನೀವು ರಕ್ಷಣೆ ಹೊಂದೋದಕ್ಕೆ ಸಾಧ್ಯ. ನೀವು ದಾನ ಧರ್ಮದಿಂದ ಆಗಿರ್ಲಿ, ನೀವು ಮಾಡುವಂತ ಒಳ್ಳೊಳ್ಳೆ ಕಾರ್ಯಗಳಿಂದ ಆಗಿರ್ಲಿ, ನಿಮಗೆ ನೀತಿವಂತರೆನ್ನುವಂತ ನಿರ್ಣಯ ಆಗೋದಿಲ್ಲ. ಇಲ್ಲಿ ಅಬ್ರಹಾಮನನ್ನು ನೋಡ್ರಿ, ಅಬ್ರಹಾಮನು ದೇವರ ವಾಗ್ದಾನವನ್ನ ನಂಬಿದ್ದ, ದೇವರು ಅವನನ್ನ ನೀತಿವಂತನೆಂದು ಕರೆದನು. ಅದಕ್ಕೆ ಒಂದು ಕಡೆ ದಾವೀದನು ಈ ರೀತಿಯಾಗಿ ಹೇಳ್ತಾನೆ, 32ನೇ ಕೀರ್ತನೆ 1-2, ಆತನು ಬೆತ್ಸೇಬಳ ಜೊತೆ ಪಾಪ ಮಾಡಿದಾಗ ಅದರಲ್ಲಿ ಸ್ಪಷ್ಟವಾಗಿ ದೃಢೀಕರಿಸ್ತಾನೆ ದಾವೀದನು. ಎರಡು ಆಶ್ಚರ್ಯಕರವಾದ ಹೇಳಿಕೆಯನ್ನು ಕೊಡ್ತಾನೆ. ಒಂದು, ದೇವರು ಪಾಪಗಳನ್ನು ಕ್ಷಮಿಸುತ್ತಾನೆ ಹಾಗೂ ಕಾರ್ಯಗಳ ಹೊರತಾಗಿ ನೀತಿಯನ್ನು ಅವರ ಲೆಕ್ಕಕ್ಕೆ ಹಾಕುತ್ತಾನೆ. ಎರಡು, ದೇವರು ನಮ್ಮ ಪಾಪಗಳನ್ನು ಲೆಕ್ಕಕ್ಕೆ ಹಾಕುವುದಿಲ್ಲ. ದೇವರಲ್ಲಿ ಒಂದು ಸರಿ ಕ್ಷಮೆ ಕೇಳಿದ್ರೆ ಮುಗೀತು, ದೇವರು ನಮ್ಮನ್ನ ಕ್ಷಮಿಸ್ತಾನೆ ಮತ್ತು ನೀತಿಯ ನಿರ್ಣಯವನ್ನ ದೇವರು ನಮ್ಮ ಜೀವಿತದಲ್ಲಿ ಮಾಡ್ತಾನೆ ಅನ್ನುವಂಥದ್ದನ್ನ ದಾವೀದನು ಕೂಡ ಅಲ್ಲಿ ಹೇಳೋದನ್ನ ನಾವು ಗಮನಿಸ್ಬೋದು. 1ನೇ ಯೋಹಾನ 1ನೇ ಅಧ್ಯಾಯ 5ರಿಂದ 7ನೇ ವಾಕ್ಯವನ್ನು ನಾವು ನೋಡುವಾಗ, ನಾವು ಆತನಿಂದ ಕೇಳಿ ನಿಮಗೆ ತಿಳಿಸುವ ವಾರ್ತೆ ಯಾವುದೆಂದರೆ ದೇವರು ಬೆಳಕಾಗಿದ್ದಾನೆ ಮತ್ತು ಆತನಲ್ಲಿ ಎಷ್ಟು ಮಾತ್ರವೂ ಕತ್ತಲೆ ಇಲ್ಲ ಎಂಬುದೇ. ನಾವು ದೇವರ ಸಂಗಡ ಅನ್ಯೂನ್ಯತೆಯುಳ್ಳವರಾಗಿದ್ದೇವೆಂದು ಹೇಳಿ ಕತ್ತಲೆಯಲ್ಲಿ ನಡೆದರೆ ಸುಳ್ಳಾಡುವವರಾಗಿದ್ದೇವೆ, ಸತ್ಯವನ್ನು ಅನುಸರಿಸುವವರಲ್ಲ. ಆದರೆ ಆತನು ಬೆಳಕಾಗಿರುವಂತೆಯೇ ನಾವು ಬೆಳಕಿನಲ್ಲಿ ನಡೆದರೆ ನಾವು ಒಬ್ಬರ ಸಂಗಡಲೊಬ್ಬರು ಅನ್ಯೂನ್ಯತೆಯಲ್ಲಿದ್ದೇವೆ ಮತ್ತು ಆತನ ಮಗನಾದ ಯೇಸು ಕ್ರಿಸ್ತನ ರಕ್ತವು ಸಕಲ ಪಾಪವನ್ನು ನಿವಾರಣೆ ಮಾಡಿ ನಮ್ಮನ್ನು ಶುದ್ಧ ಮಾಡುತ್ತದೆ. ಯಾವಾಗ ಒಬ್ಬ ವ್ಯಕ್ತಿ ತನ್ನ ಪಾಪವನ್ನ ಅರಿಕೆ ಮಾಡ್ತಾನೋ ಆಗ ಅವನ ಪಾಪವು ಕ್ಷಮಿಸಲ್ಪಟ್ಟು ಆತನು ನೀತಿವಂತನಾಗಿ ನಿರ್ಣಯಿಸಲ್ಪಡ್ತಾನೆ. ಸಕಲ ಪಾಪವನ್ನ ಪರಿಹರಿಸುತ್ತೆ ಅಂತ ಹೇಳಿ ಆ ಯೇಸು ಕ್ರಿಸ್ತನ ರಕ್ತದ ಬಗ್ಗೆ ನಾವು ಅಲ್ಲಿ ಗಮನಿಸ್ತೇವೆ. ಹಾಗಾಗಿ ಒಂದು ವಿಷಯವನ್ನು ನಾವು ನೆನಪಲ್ಲಿಟ್ಕೊಳ್ಬೇಕು. ಅಬ್ರಹಾಮನು ಆತನು ನೀತಿವಂತನೆಂದು ಎಣಿಸಲ್ಪಟ್ಟಿದ್ದು ಆತನು ಕೃತ್ಯಗಳಿಂದಲ್ಲ, ಆತನು ನಂಬಿಕೆಯಿಂದ. ಎರಡನೇದಾಗಿ, ಆತನು ಧರ್ಮಶಾಸ್ತ್ರದಿಂದ ಅಲ್ಲ, ಕೃಪೆಯಿಂದ ನೀತಿವಂತನೆಂದು ನಿರ್ಣಯಿಸಲ್ಪಟ್ಟನು. ಧರ್ಮಶಾಸ್ತ್ರದಿಂದ ಅಲ್ಲ. ನೀವು ಗಮನಿಸಬೇಕಾದಂಥ ವಿಷಯ ಏನಂತಂದ್ರೆ, ಈ ಯಹೂದ್ಯರು ಧರ್ಮಶಾಸ್ತ್ರದಲ್ಲಿರುವಂತಹ ಸುನ್ನತಿಯನ್ನ ಮಾಡಿಸ್ಕೊಳ್ಬೇಕು. ಸುನ್ನತಿಯನ್ನ ಮಾಡಿಸ್ಕೊಂಡ್ರೆ ಮಾತ್ರನೇ ಅವರು ನೀತಿವಂತರಾಗ್ತಾರೆ ಅಂತ ಹೇಳಿ ಯಹೂದ್ಯರ ಒಂದು ಅಭಿಪ್ರಾಯವಾಗಿತ್ತು. ಅವರು ಆ ರೀತಿಯ ಒಂದು ನಂಬಿಕೆಯಲ್ಲಿ ಅವರು ಜೀವಿಸ್ತಾ ಇದ್ರು. ಆದ್ರೆ ಪೌಲ ಹೇಳ್ತಾನೆ, ಧರ್ಮಶಾಸ್ತ್ರದಿಂದ ಅಲ್ಲ, ಧರ್ಮಶಾಸ್ತ್ರದಲ್ಲಿ ಬರೆದಲ್ಪಟ್ಟಿರುವಂತ ಸುನ್ನತಿಯಿಂದ ಅಲ್ಲ, ಅಬ್ರಹಾಮನು ನೀತಿವಂತನೆಂದು ನಿರ್ಣಯ ಹೊಂದಿದ್ದು ಆತನು ದೇವರ ಕೃಪೆಯಿಂದ. ದೇವರ ಕೃಪೆಯಿಂದ ಆತನು ನೀತಿವಂತನೆಂದು ಎಣಿಸಲ್ಪಟ್ಟನು ಅಂತೇಳಿ ಬೈಬಲ್ನಲ್ಲಿ ನಾವು ನೋಡ್ತೇವೆ. ಇನ್ನೊಂದು ವಾಕ್ಯದಲ್ಲಿ ಈ ರೋಮಾಪುರದ ಪತ್ರಿಕೆಯಲ್ಲಿ 2ನೇ ಅಧ್ಯಾಯದಲ್ಲಿ ಪೌಲನು ಈ ರೀತಿಯಾಗಿ ಹೇಳಿದ್ದಾನೆ. ಆತನು ಯಾವ ರೀತಿ ಹೇಳಿದ್ದಾನೆ ಅಂದರೆ, ಧರ್ಮಶಾಸ್ತ್ರಕ್ಕೆ ಆಂತರಿಕ ವಿಧೇಯತೆ ಮತ್ತು ಹೃದಯದ ಸುನ್ನತಿ ಇರತಕ್ಕದೆಂದು ಪೌಲನು ಆಗಲೇ ರೋಮಾಪುರದ ಪತ್ರಿಕೆಯಲ್ಲಿ ಹೇಳಿದ್ದಾನೆ. ಹೃದಯದ ಸುನ್ನತಿ ಬೇಕು, ಹೃದಯದಲ್ಲಿ ಪರಿವರ್ತನೆ ಬೇಕು, ದೇವರಿಗೆ ವಿಧೇಯತೆ ಬೇಕು. ದೇವರಿಗೆ ವಿಧೇಯತೆ ಆಗದೆ ಬಾಹ್ಯವಾಗಿ ನೀವು ಲೋಕಕ್ಕೆ ಕಾಣಿಸ್ಕೋದಕ್ಕಾಗಿ ನೀವು ಆ ರೀತಿಯಾಗಿ ಸುನ್ನತಿ ಕಾರ್ಯಗಳನ್ನ ಮಾಡ್ಕೊಳ್ಳೋದಾದ್ರೆ ಅದು ನಿಮ್ಮನ್ನ ರಕ್ಷಿಸೋದಿಲ್ಲ ಅಂತೇಳಿ ಪೌಲ 9ನೇ ವಾಕ್ಯದಿಂದ 17ನೇ ವಾಕ್ಯದವರೆಗೂ ವಿವರವಾಗಿ ಆತನು ವಿವರಿಸ್ತಾನೆ. ದಾವೀದ ಸುನ್ನತಿ ಆಗೋದಕ್ಕಿಂತ ಮುಂಚೆನೆ, ನೀವು ಗಮನಿಸಿ, ಸಾರಿ, ಅಬ್ರಹಾಮನು ಸುನ್ನತಿ ಆಗೋದಕ್ಕಿಂತ ಮುಂಚೆನೆ ನೀತಿವಂತನೆಂದು ಎಣಿಸಲ್ಪಟ್ಟಿದ್ದ. ಆತನಿಗೆ ಸುನ್ನತಿ ಆಗುವಾಗ ಬಹುಶಃ ಅವನು 99 ವರ್ಷದವನಾಗಿದ್ದ ಅಂತೇಳಿ bible ಹೇಳ್ತದೆ. ಆದ್ರೆ ಅದಕ್ಕಿಂತ ಮುಂಚೆನೆ, ಸುನ್ನತಿ ಆಗೋದಕ್ಕಿಂತ ಮುಂಚೆನೆ ದಾವೀದನಿಗೆ ನೀತಿವಂತನು ಎನ್ನುವಂತ ನಿರ್ಣಯ ಬಂದಿತ್ತು ಪ್ರಿಯರೇ. ನೀತಿವಂತನೆಂದು ಆಗ್ಲೇನೆ ದೇವರು ಆತನನ್ನ ನಿರ್ಣಯಿಸಿದ್ದ. ಹಾಗಾಗಿ ಸುನ್ನತಿ ಮಾಡಿಸ್ಕೊಳ್ಳೋದ್ರಿಂದ ಅಲ್ಲ, ಆತನು ದೇವರ ಕೃಪೆಯಿಂದ ನೀತಿವಂತನೆಂದು ನಿರ್ಣಯ ಹೊಂದಿದ್ದಾನೆ. ರೋಮಾಪುರದ ಪತ್ರಿಕೆ 4ನೇ ಅಧ್ಯಾಯದ 11ನೇ ವಾಕ್ಯದಲ್ಲಿ ನೀವು ಗಮನಿಸುವಾಗ 11ನೇ ವಾಕ್ಯದಲ್ಲಿ ಹೇಳ್ತದೆ, ಆಮೇಲೆ ಸುನ್ನತಿ ಎಂಬ ಸಂಸ್ಕಾರವು ಗುರುತಾಗಿ ಹೊಂದಿದನು. ಯಾಕೆ ಹಾಗಾದ್ರೆ ಸುನ್ನತಿ ಕೊಡಲ್ಪಟ್ಟಿತು ಅಂತ ಹೇಳುವಾಗ ಅದು ಒಂದು ಗುರುತು, ಅದು ಒಂದು ಸಂಕೇತ. ಅಂದ್ರೆ ದೇವರ ಮಾತಿನ ಮೇಲೆ ಅಬ್ರಹಾಮನು ನಂಬಿದ್ದಾನೆ, ಆ ನಂಬಿಕೆಯಿಂದ ಇವನನ್ನ ನೀತೀಕರಿಸಿದ್ದಾರೆ ಅನ್ನೋದಕ್ಕೋಸ್ಕರ, ಅಂದ್ರೆ ದೇವರ ವಾಗ್ದಾನದ ಮೇಲೆ ಆತನು ನಂಬಿಕೆ ಇಟ್ಟಿದ್ದಾನೆ ಅನ್ನೋದಕ್ಕೋಸ್ಕರ ಒಂದು ಪುರಾವೆ, ಒಂದು ಗುರುತು ಅಷ್ಟೇ ಅದು. ಆ ಸುನ್ನತಿ ಇವನನ್ನ ಕಾಪಾಡಲಿಲ್ಲ, ಸುನ್ನತಿ ಅವನನ್ನ ನೀತಿವಂತನೆಂದು ನಿರ್ಣಯಿಸಿಲ್ಲ. ಪ್ರಿಯರೇ, ಇವತ್ತು ಸುನ್ನತಿಗೆ ಸಂಬಂಧಪಟ್ಟ ಹಾಗೆ ದೀಕ್ಷಾಸ್ನಾನ ಅನ್ನುವಂಥದ್ದನ್ನ ಎಲ್ಲ ಸಭೆಗಳಲ್ಲೂ ಕೂಡ ಕೊಡೋದುಂಟು. ದೀಕ್ಷಾಸ್ನಾನ ಕೊಡೋದು ತಪ್ಪು ಅಂತ ಅಲ್ಲ, ಅದು ಯೇಸುವಿನ ಆಜ್ಞೆ, ಹಾಗಾಗಿ ನಾವು ಕೊಡಬೇಕು. ಆದ್ರೆ ಅದು ಒಂದು ಗುರುತು. ದೀಕ್ಷಾಸ್ನಾನ ಅನ್ನುವಂಥದ್ದು ಒಂದು ಗುರುತು. ಏನ್ ಗುರುತು? ಯೇಸು ಕ್ರಿಸ್ತನನ್ನ ಸ್ವಂತ ರಕ್ಷಕನಾಗಿ ಲೋಕದ ಎಲ್ಲ ಜನಗಳ ಮುಂದೆ ಈತನು ಒಪ್ಪಿಕೊಂಡಿದ್ದಾನೆ ಅನ್ನೋದಕ್ಕೆ ಒಂದು ಗುರುತೇ ವಿನಃ ಅದು ನಿನ್ನ ರಕ್ಷಣೆಗೆ ಒಂದು ಗುರುತಲ್ಲ, ನಿನ್ನ ನೀತಿ ನಿರ್ಣಯಕ್ಕೆ ಒಂದು ಗುರುತಲ್ಲ.
ಅದನ್ನ ಇಲ್ಲಿ ಸ್ಪಷ್ಟೀಕರಿಸ್ತಾ ಇದ್ದಾನೆ. 15ನೇ ವಾಕ್ಯವನ್ನ ನೀವು ಗಮನಿಸ್ರಿ. 15ನೇ ವಾಕ್ಯದಲ್ಲಿ, ಯಾಕೆಂದರೆ ಧರ್ಮಶಾಸ್ತ್ರವು ಜನರನ್ನು ದೇವರ ಕೋಪಕ್ಕೆ ಗುರಿ ಮಾಡುವಂಥದ್ದು. ಧರ್ಮಶಾಸ್ತ್ರ ಪಾಪದ ವಿಷಯದಲ್ಲಿ ಎಚ್ಚರಿಕೆ ಕೊಡುವಂಥದ್ದಾಗಿತ್ತು ವಿನಃ ಆ ಧರ್ಮಶಾಸ್ತ್ರವು ಅಬ್ರಹಾಮನನ್ನ ರಕ್ಷಿಸಲಿಲ್ಲ, ಅಬ್ರಹಾಮನನ್ನ ನೀತಿವಂತನೆಂದು ನಿರ್ಣಯಿಸಲಿಲ್ಲ. ಎಫೆಸದವರಿಗೆ ಬರೆದಂತ ಪತ್ರಿಕೆ 1ನೇ ಅಧ್ಯಾಯ 13ರಿಂದ 14 ವಾಕ್ಯಗಳನ್ನು ನಾವು ನೋಡುವಾಗ, ಅದು ಸುನ್ನತಿ ಅನ್ನುವಂಥದ್ದು ಮುದ್ರೆಯಾಗಿ ಜ್ಞಾಪಕಕ್ಕೆ ಕೊಡುವುದಾಗಿತ್ತು. ಮುದ್ರೆಯಾಗಿತ್ತು ಒಂದು, ಅದು ಮುದ್ರೆಯಾಗಿತ್ತು. ಇವತ್ತು ನಮಗೆ ಪವಿತ್ರಾತ್ಮನಿಂದ ನಾವು ಮುದ್ರಿಸಲ್ಪಟ್ಟಿದ್ದೇವೆ. ಸುನ್ನತಿ ಎಂಬುವಂಥದ್ದಿಲ್ಲ ಅದರಿಂದಲ್ಲ, ನಾವು ಪವಿತ್ರಾತ್ಮನಿಂದ ಮುದ್ರಿಸಲ್ಪಟ್ಟಿದ್ದೇವೆ. ದಯವಿಟ್ಟು ಕೊಲೊಸ್ಸೆ ಬರೆದಂಥ ಪತ್ರಿಕೆ 2ನೇ ಅಧ್ಯಾಯದ 10ನೇ ವಾಕ್ಯ 11 ವಾಕ್ಯವನ್ನ ನಾನು ಓದೋದಕ್ಕೆ ಬಯಸ್ತೇನೆ. 2:10, 12 ಅಲ್ಲಿ ಗಮನಿಸ್ರಿ. ಸಂಪೂರ್ಣತೆಯು ಅವತರಿಸಿ ವಾಸ ಮಾಡುತ್ತದೆ ಮತ್ತು ನೀವು ಆತನಲ್ಲಿದ್ದುಕೊಂಡೇ ಪರಿಪೂರ್ಣತೆಯನ್ನು ಹೊಂದಿದವರಾಗಿದ್ದೀರಿ. ಆತನು ಎಲ್ಲ ದೊರೆತನಗಳಿಗೂ ಅಧಿಕಾರಿಗಳಿಗೂ ಶಿರಸ್ಸು. ನೀವು ಆತನಲ್ಲಿ ಸುನ್ನತಿಯನ್ನು ಹೊಂದಿದ್ದೀರಿ. ಆ ಸುನ್ನತಿಯು ಕೈಯಿಂದ ಮಾಡಿದ್ದಲ್ಲ, ಆ ಸುನ್ನತಿಯು ಕೈಯಿಂದ ಮಾಡಿದ್ದಲ್ಲ, ಇದು ಪಾಪಧೀನ ಸ್ವಭಾವವನ್ನು ವಿಸರ್ಜಿಸುವುದೇ. ಆ ಸುನ್ನತಿ ಯಾವುದೋ ಒಂದು ಕತ್ತರಿ ತಗೊಂಡು ಕಟ್ ಮಾಡುವಂಥದ್ದಲ್ಲ, ಅದು ಕೈಯಿಂದ ಮಾಡಿರುವಂಥ ಸುನ್ನತಿ ಅಲ್ಲ. ಅದೇನಂತೆ, ನಮ್ಮ ಪಾಪಧೀನ ಸ್ವಭಾವವನ್ನ ವಿಸರ್ಜಿಸುವುದು, ಅಂದ್ರೆ ಹೊರ ಹಾಕುವುದು, ಕಕ್ಕುವುದು, ಅಂದ್ರೆ ನಮ್ಮಲ್ಲಿರುವಂಥ ಪಾಪವನ್ನ, ಪಾಪದ ಸ್ವಭಾವವನ್ನ ತೆಗೆದು ಹಾಕುವಂಥದ್ದೇ ಸುನ್ನತಿ. ಅದಕ್ಕೆ ಪೌಲನು ರೋಮಾಪುರದ ಪತ್ರಿಕೆ 2ರಲ್ಲಿ ಹೇಳ್ತಾನೆ, ನೀವು ಹೃದಯವೆಂಬ ಸುನ್ನತಿ, ಹೃದಯದಲ್ಲಿ ಆತನ ವಿಧೇಯತೆ ಮತ್ತು ಹೃದಯದ ಶುದ್ಧತೆ ಬೇಕು, ಅದೇ ನಿಜವಾದ ಒಂದು ಸುನ್ನತಿ. ಪ್ರೇರೆ, ನಾನು ಹೇಳ್ತಾ ಇರೋದಕ್ಕೆ ಬರ್ತಾ ಇರುವಂತ ವಿಷಯ ಏನಂತಂದ್ರೆ, ಅಬ್ರಹಾಮನು ಧರ್ಮಶಾಸ್ತ್ರದಿಂದಲ್ಲ, ಧರ್ಮಶಾಸ್ತ್ರದಲ್ಲಿ ಹಾಕಿರುವಂತ ನಿಯಮಗಳನ್ನ ಪಾಲಿಸುವುದರಿಂದ ಅಲ್ಲ, ಆತನು ಕೃಪೆಯಿಂದ ನೀತಿವಂತನೆಂದು ಎಣಿಸಲ್ಪಟ್ಟನು. ಮೊದಲನೇದಾಗಿ ಆತನು ನಂಬಿಕೆಯಿಂದ ನೀತಿವಂತನೆಂದು ಎಣಿಸಲ್ಪಟ್ಟ. ಎರಡನೇದಾಗಿ ಆತನು ಧರ್ಮಶಾಸ್ತ್ರದಿಂದ ಅಲ್ಲ, ಆತನು ಕೃಪೆಯಿಂದ ನೀತಿವಂತನೆಂದು ಎಣಿಸಲ್ಪಟ್ಟನು. ಮೂರನೇದಾಗಿ ನಾವು ನೋಡೋಣ. ಮೂರನೇದಾಗಿ ಅವನು ಈ ಮಾನವ ಪ್ರಯತ್ನದಿಂದಲ್ಲ, ಆತನು ಯೇಸು ಕ್ರಿಸ್ತನ ಪುನರುತ್ಥಾನ ಶಕ್ತಿಯಿಂದ ಆತನು ನೀತಿವಂತನೆಂದು ಎಣಿಸಲ್ಪಟ್ಟನು. ಮಾನವನ ಪ್ರಯತ್ನದಿಂದ ಅಲ್ಲ, ಅಂದ್ರೆ ಅವನ ಪ್ರಯತ್ನದಿಂದ ಅಲ್ಲ, ಒಂದು ಉದಾಹರಣೆಯನ್ನ ನಿಮಗೆ ಹೇಳ್ತೀನಿ. ಆತನ ಪ್ರಯತ್ನದಿಂದ ಅಲ್ಲ ಅನ್ನೋದಕ್ಕೆ ಕಾರಣ, ಆತನು 100 ವರ್ಷದವನಾಗಿದ್ದಾನೆ. ಆತನು ಹೇಳ್ತಾನೆ, 100 ವರ್ಷದವನಾಗಿರುವಂತ ಮುದುಕನಾಗಿರುವಂತ ನನಗೆ ಏನು, ನನಗೆ ಮಗುವಾದೀತೆ, ಸಾರಳು ಎತ್ತಾಳೆ ಅಂತೇಳಿ ಆತನು ಹೇಳ್ತಾನೆ. ಅದರ ಅರ್ಥ ಅವನು ದೇವರ ವಾಗ್ದಾನದ ಮೇಲೆ ನಂಬಿಕೆ ಇಟ್ಟೋದ್ರಿಂದ ಅದಾಯ್ತೆ ವಿನಃ ಅದು ಇವನಿಂದ ಆಗ್ಲಿಲ್ಲ, ಮಾನವನಿಂದ ಆಗ್ಲಿಲ್ಲ, ಅವನ ಕೈಯಿಂದ ಆಗ್ಲಿಲ್ಲ. ಅವನ ಕೈಯಿಂದ ಆಗಿದ್ರೆ ಆತನು ಹೊಗಳ್ಕೊಳ್ಬೋದಾಗಿತ್ತು. ಆದ್ರೆ ದೇವರು ವಾಗ್ದಾನ ಮಾಡ್ದ, ಆ ವಾಗ್ದಾನದ ಮೇಲೆ ಆತನು ನಂಬಿಕೆ ಇಟ್ಟ, ಮನುಷ್ಯನ ಪ್ರಯತ್ನದಿಂದಲ್ಲ. ಪ್ರಿಯರೇ, ಇವತ್ತು ನೀವೇನೇ ಪ್ರಯತ್ನ ಪಟ್ಟರು ನಿಮ್ಮ ಕೈಯಿಂದ ಸ್ವರ್ಗವನ್ನಾಗಿರ್ಲಿ, ಇಲ್ಲ ನೀತೀಕರಣವನ್ನಾಗಿರ್ಲಿ, ಇಲ್ಲ ಪರಿಶುದ್ಧತೆಯನ್ನಾಗಿರ್ಲಿ, ಇಲ್ಲ ರಕ್ಷಣೆಯನ್ನಾಗಿರ್ಲಿ ನೀವು ಹೊಂದಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈ ವೇದ ಭಾಗವನ್ನ ನೀವು ಮನೆಯಲ್ಲಿ ಒಂದು ಸ್ವಲ್ಪ ಹೊತ್ತು ನೀವು ಧ್ಯಾನ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಅವನು ಯಾವ ಪ್ರಯತ್ನದಿಂದ, ಅವನ ಪ್ರಯತ್ನದಿಂದ ಅವನು ನೀತಿವಂತನೆಂದು ಎಣಿಸಲ್ಪಟ್ಟಿಲ್ಲ. ಆದರೆ ದೇವರಿಂದ, ದೇವರ ಪುನರುತ್ಥಾನದ ಶಕ್ತಿಯಿಂದ, ಕ್ರಿಸ್ತನಿಂದ, ಕ್ರಿಸ್ತನ ಸುವಾರ್ತೆಯಿಂದ ಆತನು ರಕ್ಷಿಸಲ್ಪಟ್ಟನು. ಅದನ್ನ ಎರಡನ್ನು ಕೂಡ ಹೊಂದಿಸ್ತಾನೆ. ಎಲ್ಲಿ ಅಂತಂದ್ರೆ 17ನೇ ವಾಕ್ಯದಲ್ಲಿ ಎರಡನ್ನು ಕೂಡ ಹೊಂದಿಸ್ತಾನೆ. ನಾನು ನಿನ್ನನ್ನು ಅನೇಕ ಜನಾಂಗಗಳಿಗೆ ಮೂಲ ಪಿತೃವಾಗಿ ನೇಮಿಸಿದ್ದೇನೆಂದು ಶಾಸ್ತ್ರದಲ್ಲಿ ಬರೆದಿರುವ ಪ್ರಕಾರ ಅಬ್ರಹಾಮನು ನಮ್ಮೆಲ್ಲರಿಗೂ ದೇವರ ಸನ್ನಿಧಿಯಲ್ಲಿ ಮೂಲ ಪಿತೃವಾಗಿದ್ದಾನೆ. ಮೊದಲನೇದಾಗಿ ಹೇಳ್ತದೆ, ಆತನು ಯಹೂದ್ಯರು ಆತನನ್ನ ಪಿತೃವಾಗಿ ಮಾಡ್ಕೊಂಡಿದ್ದಾರೆ. ಕಡೆದಾಗಿ ಬರುವಾಗ ಯಾರೆಲ್ಲ ನಂಬುತ್ತಾರೋ ಅವರಿಗೆಲ್ಲರಿಗೂ ಅಬ್ರಹಾಮನು ಮೂಲ ಪಿತೃವಾಗಿದ್ದಾನೆ. ಹಾಗಾಗಿ ಪ್ರೀತಿಯ ಕೇಳುಗರೆ, ನನಗೆ ಸಮಯವಿಲ್ಲ, ನನ್ನ ಸಮಯ ಮುಗಿದಿರೋದ್ರಿಂದ ನಾನು ಹೇಳ್ತೇನೆ, ಮನುಷ್ಯನ ಪ್ರಯತ್ನ, ಇವತ್ತು ಮನುಷ್ಯನು ನೀತಿವಂತನಾಗೋದಕ್ಕೋಸ್ಕರ ಏನೆಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾನೆ, ಆ ಸ್ವರ್ಗಕ್ಕೆ ಹೋಗೋದಕ್ಕೋಸ್ಕರ ಏನೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾನೆ. ಮನುಷ್ಯ ಪಾಪ ಮಾಡಿ ಆ ಪಾಪದ ಶಿಕ್ಷೆಯಿಂದ ಮರಣಕ್ಕೆ ಅವನು ತುತ್ತಾಗಿದ್ದಾಗ, ನರಕಕ್ಕೆ ಹೋಗುವಾಗ ದೇವರು ಸ್ವತಃ ಅವನನ್ನ ಅವನ ಕೈಯಲ್ಲಿ ಆಗದೆ ಇರುವಾಗ, ಅವನ ಕೈಯಲ್ಲಿ ನರಕವನ್ನ ತಪ್ಪಿಸ್ಕೊಳ್ಳೋದಕ್ಕಾಗದೇ ಇರುವಾಗ, ಪರಲೋಕಕ್ಕೆ ಹೋಗುವಂತ ಮಾರ್ಗ ಅವನಿಗೆ ಗೊತ್ತಿಲ್ಲದೆ ಇದ್ದಾಗ ಸ್ವತಃ ಯೇಸು ಆಗಿ ಈ ಲೋಕಕ್ಕೆ ಬಂದು ನಮ್ಮೆಲ್ಲರಿಗೋಸ್ಕರ, ನಾವು ಮಾಡಿದ ಎಲ್ಲ ಪಾಪಕ್ಕೋಸ್ಕರ ಆತನು ಬಲಿಯಾಗಿ ಆತನು ನಮ್ಮನ್ನ ಆ ಪಾಪದ ಶಿಕ್ಷೆಯಿಂದ ಬಿಡಿಸಿದ್ದಾನೆ, ಆ ಮರಣದ ಆ ಕೊಂಡಿಯಿಂದ ನಮ್ಮನ್ನ ಬಿಡಿಸಿದ್ದಾನೆ. ಅದು ಮಾತ್ರ ನಮ್ಮನ್ನ ಬಿಡಿಸೋದಕ್ಕೆ, ಅದು ಮಾತ್ರ ನಮ್ಮನ್ನ ರಕ್ಷಿಸೋದಕ್ಕೆ ಸಾಧ್ಯ. ನಮ್ಮಿಂದ, ನಮ್ಮ ಪ್ರಯತ್ನದಿಂದ, ನಮ್ಮ ಶಕ್ತಿಯಿಂದ ಅದು ಏನೂ ಆಗಿಲ್ಲ ಅನ್ನುವಂಥದ್ದನ್ನ ಅಲ್ಲಿ ಅಬ್ರಹಾಮನು ನಮಗೆ ತಿಳಿಸ್ಕೊಡ್ತಾನೆ, ಪೌಲನು ನಮಗೆ ಅಬ್ರಹಾಮನ ಮೂಲಕ ತಿಳಿಸ್ಕೊಡ್ತಾನೆ. ಹಾಗಾಗಿ ಪ್ರಿಯರೇ, ಇವತ್ತು ನಾವು ಕೇಳಿದ್ದೀವಿ, ನಾವು ಹೇಗೆ ನೀತಿವಂತರಾಗಿ ಎಣಿಸಲ್ಪಟ್ಟಿದ್ದೀವಿ ಮತ್ತೆ ಯಾವುದರಿಂದ ನೀತಿವಂತರಾಗಿದ್ದೀವಿ ಅನ್ನುವಂಥದ್ದನ್ನು ಅಬ್ರಹಾಮನಿಂದ ನಾವು ಕಲ್ತಿದ್ದೀವಿ. ದೇವರು ನಮಗೆ ಸಹಾಯ ಮಾಡಲಿ. ಆತನ ಹಾಗೆ ನೀವು ದೇವರನ್ನು ನಂಬೋದಾದ್ರೆ ದೇವರ ಕೃಪೆ, ಮತ್ತು ದೇವರ ಆ ಪುನರುತ್ಥಾನದ ಶಕ್ತಿ, ಆ ಒಂದು ರಕ್ತ ನಿಮ್ಮ ಪಾಪಗಳನ್ನು ತೊಳೆಯುತ್ತದೆ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ದೇವರ ಹತ್ರ ನಾವು ಪ್ರಾರ್ಥನೆ ಮಾಡಕ್ಕೆ. ಪರಿಶುದ್ಧನಾಗಿರುವಂಥ ತಂದೆ, ಅಪ್ಪ, ಇವತ್ತು ಕರ್ತನೆ ಅನೇಕರು ಕರ್ತನೆ ಸ್ವಪ್ರಯತ್ನದಿಂದ, ಕೃತ್ಯಗಳಿಂದ, ಧರ್ಮವನ್ನು ಆಚರಿಸೋದ್ರಿಂದ ನಾನು ರಕ್ಷಣೆ ಹೊಂತೇನೆ ಅಂತೇಳಿ ನೆನೆಸ್ಕೊಳ್ತಾರೆ ಅಪ್ಪ. ಆ ಒಂದು ಹಾದಿಯಲ್ಲಿ ಹೋಗ್ತಾರೆ ಸ್ವಾಮಿ. ಆದರೆ ನಿನ್ನ ಸತ್ಯವೇದದಲ್ಲಿ ಸ್ಪಷ್ಟವಾಗಿ ದೇವರೇ, ಅದು ಯಾವುದು ಕೂಡ ನಮ್ಮನ್ನ ಸ್ವರ್ಗಕ್ಕೆ ಸೇರಿಸೋದಿಲ್ಲ ಅಪ್ಪ. ನಿನ್ನ ರಕ್ತ ಮಾತ್ರ, ನಿನ್ನ ಪುನರುತ್ಥಾನ ಮಾತ್ರ, ನಿನ್ನ ಮರಣ ಮಾತ್ರ ನಮ್ಮನ್ನ ಸ್ವರ್ಗಕ್ಕೆ ಸೇರಿಸ್ತದೆ ಅಂತ ಹೇಳ್ದಲ್ಲ, ಆ ಮಾತಿಗಾಗಿ ನಿನಗೆ ಸ್ತೋತ್ರ ದೇವರೇ. ಇದನ್ನು ಯಾರೆಲ್ಲ ನೀನು ಯೇಸು ಕ್ರಿಸ್ತ ನನಗೋಸ್ಕರ, ನನ್ನ ಪಾಪಕ್ಕೋಸ್ಕರ ಸತ್ತಿದ್ದಾರೆ ಅಂತೇಳಿ ಯಾವ ವ್ಯಕ್ತಿ ನಂಬುತ್ತಾನೋ ಅವರನ್ನ ನೀನು ರಕ್ಷಣೆ ಮಾಡೋದಕ್ಕೆ ನೀನು ಸಿದ್ಧನಾಗಿದೆಯಲ್ಲ, ಅದಕ್ಕಾಗಿ ನಿನಗೆ ಸ್ತೋತ್ರ. ಹಾಗೆ ಮನಸ್ಸು ಮಾಡಿರೋರನ್ನ ನೀನು ರಕ್ಷಿಸು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆ.
ದೇವರೇ, ಏಕಪುತ್ರನೇ, ನಿನ್ನನ್ನೇ ನಂಬಿರುವೆ. ಸತ್ಯದೇವನೇ, ಏಕಪುತ್ರನೇ, ನಿನ್ನನ್ನೇ ನಂಬಿರುವೆ. ಎಲ್ಲ ಕಾಲದಲ್ಲೂ ನಿಮ್ಮ ಕೃಪೆಯನ್ನು ವರವಾಗಿ ನೀಡೆನಗೆ. ಎಲ್ಲ ಕಾಲ.
ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿದೆ ಎಂದು ನಾವು ನಂಬುತ್ತೇವೆ. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ನಿಮಗಿರೋದಾದರೆ ನಮಗೆ ತಿಳಿಸಿ. ನಾವು ನಿಮಗೆ ಖಂಡಿತವಾಗಿ ಪ್ರಾರ್ಥಿಸ್ತೇವೆ. ನೀವು ನಮ್ಮನ್ನು ಭೇಟಿ ಮಾಡಬೇಕಾದ್ರೆ Sathyam Satyave, Agape Gospel Ministries, Mattikere, Bengaluru 54 ಈ ಅಡ್ರೆಸ್ನಲ್ಲಿ ನೀವು ನಮ್ಮನ್ನು ಭೇಟಿ ಮಾಡಬಹುದು. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ಇರೋದಾದರೆ ಈ ಸ್ಕ್ರೀನಲ್ಲಿ ಕಾಣಿಸುವಂಥ ಈ ನಂಬರ್ಗೆ ನೀವು ಕಾಲ್ ಮಾಡೋದಾದರೆ ನಿಮಗೋಸ್ಕರ ನಾವು ಪ್ರಾರ್ಥಿಸುತ್ತೇವೆ. ನಿಮಗೇನಾದರೂ bible ಸಂಬಂಧವಾದಂಥ ಪ್ರಶ್ನೆಗಳು ಅಥವಾ ಸಂಶಯಗಳು ಇರೋದಾದರೆ ವಾಟ್ಸಪ್ಪಿನಿಂದ ನೀವು ನಮಗೆ ಪ್ರಶ್ನೆಯನ್ನು ಕೇಳಬಹುದು. ಆ ವಾಟ್ಸಪ್ಪಿನಿಂದಲೇ ನಾವು ಆ ಉತ್ತರವನ್ನು ನಿಮಗೆ ಕಳಿಸಲ್ಪಡಲಾಗುತ್ತದೆ. ಈ ಸಂದೇಶವನ್ನು ಮತ್ತು ಈ ಹಾಡುಗಳನ್ನು ಪುನಃ ಕೇಳುವುದಕ್ಕೆ Sathyam Satyave ಅನ್ನುವಂಥ ಯೂಟ್ಯೂಬ್ ಚಾನಲ್ ಮತ್ತು Sathyam Satyave ಅನ್ನುವಂಥ ಫೇಸ್ಬುಕ್ ಪೇಜ್ನಲ್ಲಿ ನೀವು ಸಂಪರ್ಕಿಸಿ. ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿರೋದಾದರೆ ನಿಮ್ಮ ಸ್ನೇಹಿತರಿಗೂ ಇದನ್ನು ನೀವು ಶೇರ್ ಮಾಡಿರಿ. ಈ ಶುಭವಾರ್ತಾ ಸಂದೇಶದಲ್ಲಿ ನೀವು ಸಹ ಪಾಲ್ಹೊಂದ್ರಿ. ದೇವರು ನಿಮ್ಮನ್ನು ಹೆಚ್ಚಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇನ್.
ವಚನಮಲೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ ಸತ್ಯವೇ, ಸತ್ಯ ಸತ್ಯವೇ, ಸತ್ಯ ಸತ್ಯವೇ.
ಅದಕ್ಕೆ ಒಂದು ಕಡೆ ದಾವೀದನು ಈ ರೀತಿಯಾಗಿ ಹೇಳ್ತಾನೆ, 32ನೇ ಕೀರ್ತನೆ 1-2, ಆತನು ಬೆತ್ಸೇಬಳ ಜೊತೆ ಪಾಪ ಮಾಡಿದಾಗ ಅದರಲ್ಲಿ ಸ್ಪಷ್ಟವಾಗಿ ದೃಢೀಕರಿಸ್ತಾನೆ ದಾವೀದನು ಎರಡು ಆಶ್ಚರ್ಯಕರವಾದ ಹೇಳಿಕೆಯನ್ನು.